ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಅಕ್ಟೋಬರ್ ತಿಂಗಳಿನಲ್ಲಿ ಈ ರಾಶಿ ಪರಿವರ್ತನೆಯನ್ನು ಮಾಡಲಿದ್ದಾನೆ ಈ ಶುಕ್ರ. ಇದೇ ಸಮಯದಲ್ಲಿ ಯಾವ ರಾಶಿಯಲ್ಲಿ ತನ್ನ ಸಂಚಾರವನ್ನು ಮಾಡುತ್ತಿದ್ದಾನೆ ಅನ್ನೋದನ್ನು ನಾವು ಇವಾಗ ಸಂಪೂರ್ಣವಾಗಿ ವೀಕ್ಷಿಸೋಣ. ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆಯವರೆಗೂ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವ್ರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಕುಂಭರಾಶಿಗೆ ಸೇರಿದ ಜನರು ಪ್ರಯಾಣದ ಸಮಯದಲ್ಲಿ ತುಂಬಾ ಜಾಗ್ರತೆಯಾಗಿ ಇರುವುದು ಉತ್ತಮ ಅಂತಲೇ ಅನ್ಬಹುದು. ಯಾಕೆ ಅಂದರೆ ಇವರು ಬೆಲೆ ಬಾಳುವ ವಸ್ತುಗಳು, ಹಣನೇ ಆಗಿರ್ಬೋದು, ಒಂದು ಚಿನ್ನದ ವಸ್ತುನೇ ಆಗಿರ್ಬೋದು, ಓಲೆ ಆಗಿರ್ಬೋದು, ಏನೆಲ್ಲ ಇವರು ಸ್ವಲ್ಪ ಎಚ್ಚರವಾಗಿ ಇದ್ದರೆ ಉತ್ತಮ ಅಂತ ಅನ್ಬಹುದು. ಯಾಕೆ ಅಂದರೆ ಎರಡನೇ ಮನೆಯಲ್ಲಿ ಈ ಶನಿ ಇರುವುದರಿಂದಾಗಿ ಕಟ್ಟುನಿಟ್ಟಾದ ಈ ಬಜೆಟ್ ಅನ್ನೋದು ರೂಪಿಸುವುದು, ಪಾಲಿಸುವುದು ಬಹು ಮುಖ್ಯ. ಇಲ್ಲಿ ಆರ್ಥಿಕ ಸಮಸ್ಯೆಗಳಿಗೆ, ಗೊಂದಲಗಳಿಗೆ ನೀವು ಒಳಗಾಗಬಹುದು. ಮತ್ತು ಈ ಅಕ್ಟೋಬರ್ ತಿಂಗಳಿನಲ್ಲಿ ಆರ್ಥಿಕ ವ್ಯವಹಾರದಲ್ಲಿ ಪ್ರಮುಖವಾಗಿ ನೀವು ನೋಡುವ ಬದಲಾವಣೆ ಅಂತಲೇ ಹೇಳಬಹುದು. ಈ ಕುಟುಂಬ ಮತ್ತು ಈ ಸಂಬಂಧಗಳಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆ ಈ ಅಕ್ಟೋಬರ್ ತಿಂಗಳಿನಲ್ಲಿ ಶುಕ್ರನ ಸಂಚಾರದಿಂದಾಗಿ ನೀವು ನೋಡ್ತೀರಾ. ಮತ್ತು ಈ ಜೀವನ ಅನ್ನೋದು ಉತ್ತಮವಾಗಿರುತ್ತೆ. ನಿಮ್ಮ ಜೀವನ ಸಂಗಾತಿ ಮತ್ತು ಈ ಕುಟುಂಬ ಸದಸ್ಯರಿಂದ ಉತ್ತಮ ರೀತಿಯ ಬೆಂಬಲ ಅನ್ನೋದು ನಿಮಗೆ ಸಿಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ನಿಮ್ಮ ಹಳೆಯ ಸ್ನೇಹಿತರನ್ನು ನೀವು ಭೇಟಿಯನ್ನು ಮಾಡಬಹುದು. ಮತ್ತು ನಿಮಗೆ ಹೆಚ್ಚಿನ ಆನಂದವನ್ನು, ನೆಮ್ಮದಿಯ ವಾತಾವರಣನ ಅದರಿಂದ ಸಿಗುತ್ತೆ. ಈ ಸಮಯದಲ್ಲಿ ಕುಟುಂಬ ಸದಸ್ಯರ ಜೊತೆ ನೀವು ಒಂದಷ್ಟು ಈ ಫಂಕ್ಷನ್ಗಳಿಗೆ, ಸಮಾರಂಭಗಳಿಗೆ ಭಾಗವಹಿಸಲು ಅವಕಾಶವನ್ನು ನಿಮಗೆ ಸಿಗುತ್ತೆ. ಮತ್ತು ಆದಷ್ಟು ನೀವು ಈ ತೀರ್ಥಕ್ಷೇತ್ರಗಳಿಗೆ ಹೋಗಬಹುದು. ಅನೇಕ ರೀತಿಯ ಸಮಸ್ಯೆಗಳು ಹಾಗೂ ಈ ಅವಕಾಶಗಳು ಅನ್ನೋದು ನಿಮಗೆ ಒದಗಿ ಬರುತ್ತೆ. ಈ ಕುಟುಂಬದೊಂದಿಗೆ ಪ್ರಯಾಣಿಸಲು ಮತ್ತು ಈ ಕುಟುಂಬದಲ್ಲಿ ನಿಮಗೆ ಉತ್ತಮ ರೀತಿಯ ಸಮಯವನ್ನು ಕಳೆಯಲು ಅವಕಾಶಗಳನ್ನು ಮಾಡಿಕೊಡಲಿದೆ. ಅಂದರೆ ಏಳನೇ ಮನೆಯಲ್ಲಿ ಕೇತು ಇರುವುದರಿಂದಾಗಿ ಜೀವನ ಸಂಗಾತಿಯೊಂದಿಗೆ ಅಹಂಕಾರದ ಸಮಸ್ಯೆಯನ್ನು ತಪ್ಪಿಸುವುದು ಇಲ್ಲಿ ಬಹು ಮುಖ್ಯವಾಗಿದೆ. ಅಂದರೆ ಮಾತಿನಲ್ಲಿ ಮೃದುತ್ವ, ಸೌಮ್ಯತೆ ಅನ್ನೋದು ಇರಬೇಕು. ತಾಳ್ಮೆಯಿಂದ ಎಲ್ಲವನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸುವುದು ಇಲ್ಲಿ ಬಹು ಮುಖ್ಯ. ಕುಟುಂಬ ಜೀವನದಲ್ಲಿ ಕುಂಭರಾಶಿಯವರು ಪ್ರಮುಖವಾಗಿ ನೋಡುವ ಬದಲಾವಣೆ ಎಂದೇ ಹೇಳಬಹುದು. ಇನ್ನು ಈ ಮುಂದಿನದಾಗಿ ಆರೋಗ್ಯದ ಪರಿಸ್ಥಿತಿ. ಆರೋಗ್ಯ ಬದಲಾವಣೆಯು ಈ ಅಕ್ಟೋಬರ್ ತಿಂಗಳಿನಲ್ಲಿ ಗುರುವಿನ ಸಂಚಾರದಿಂದಾಗಿ ಯಾವೆಲ್ಲ ರೀತಿಯ ಈ ಬದಲಾವಣೆ ಅನ್ನೋದು ನೀವು ಪಡಿತೀರ.
ಈ ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ನಿಮಗೆ ಸಾಮಾನ್ಯ ರೀತಿಯ ಈ ಫಲಿತಾಂಶ ಅನ್ನೋದು ನೀವು ಪಡೆಯಬಹುದು. ಮತ್ತು ಏನೇ ಒಂದು ತಲೆನೋವಾಗಿರಲಿ, ಒಂದು ಉಷ್ಣತೆ ಹೆಚ್ಚಾಗಿರಲಿ, ಮೈಕೈ ನೋವು ಅನ್ನೋದು ಜಾಸ್ತಿ, ಮತ್ತು ಸಮಸ್ಯೆಗಳನ್ನು ನೀವು ಆದಷ್ಟು ಎದುರಿಸ್ತೀರ. ಈ ಸಮಯದಲ್ಲಿ ಎಲ್ಲ ವಿಷಯಗಳಲ್ಲಿ ಆದಷ್ಟು ಈ ಜಾಗ್ರತೆ ಅನ್ನೋದು ತೆಗೆದುಕೊಳ್ಳುವುದು ಬಹು ಮುಖ್ಯ, ಇಲ್ಲಿ ಉತ್ತಮ ಅಂತಲೇ ಅನ್ಬಹುದು. ಮತ್ತು ಆದಷ್ಟು ನೀವು ಈ ವಿಶ್ರಾಂತಿಯನ್ನು ಪಡಿಬೇಕಾಗುತ್ತೆ. ಇದರಿಂದಾಗಿ ಅನೇಕ ರೀತಿಯ ಆರೋಗ್ಯ ಸಮಸ್ಯೆಗಳು ಬೇಗನೆ ಚೇತರಿಕೆಯನ್ನು ನೀವು ಪಡಿಬಹುದು. ಮತ್ತು ಆದಷ್ಟು ಈ ವಾಹನ ಚಲಿಸುವಾಗ ಹೆಚ್ಚಿನ ಈ ಜಾಗರೂಕತೆಯನ್ನು ವಹಿಸುವುದು ಇಲ್ಲಿ ಮುಖ್ಯ. ಮತ್ತು ಯಂತ್ರ ಹರಿತ ವಸ್ತುಗಳನ್ನು ಬಳಸುವಾಗ ಬಹಳ ಎಚ್ಚರಿಕೆಯಿಂದ ಇರುವುದು ಇಲ್ಲಿ ಮುಖ್ಯವಾಗುತ್ತೆ. ಅಕ್ಟೋಬರ್ 18ರಿಂದ ನಿಮ್ಮ ಆರನೇ ಮನೆಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಗುರು ಇರುವುದರಿಂದಾಗಿ ನಿಮ್ಮ ದಿನಚರಿಯಲ್ಲಿ ಮತ್ತು ಆಹಾರದ ಕ್ರಮಗಳಲ್ಲಿ ಆದಷ್ಟು ಎಚ್ಚರಿಕೆ ಅನ್ನೋದು ವಹಿಸುವುದು, ಸುಧಾರಣೆಯನ್ನು ತರುವುದು ಬಹು ಮುಖ್ಯ. ನಿಮ್ಮ ದಿನಚರಿಯಲ್ಲಿ ಈ ಯೋಗ ಅನ್ನೋದು, ವಾಕಿಂಗ್ ಅನ್ನೋದು, ಧ್ಯಾನ ಅನ್ನೋದು ನೀವು ಇದನ್ನೆಲ್ಲ ಅಳವಡಿಸ್ಕೋಬೇಕಾಗುತ್ತೆ. ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಾಣಬಹುದಾಗಿದೆ. ಅಕ್ಟೋಬರ್ ತಿಂಗಳಿನಲ್ಲಿ ಕುಂಭ ರಾಶಿಗೆ ಸೇರಿದ ಜನರು ತಮ್ಮ ಆರೋಗ್ಯ ಸುಧಾರಣೆಗಾಗಿ ವಹಿಸಬೇಕಾದ ಎಚ್ಚರಿಕೆ ಕ್ರಮವೆಂದೇ ಹೇಳಬಹುದು. ಈ ವ್ಯಾಪಾರ ಅಂತಂದರೆ ಸ್ವಉದ್ಯೋಗ ಅಂದರೆ ಪಾಲುದಾರಿಕೆ ವ್ಯವಹಾರಗಳಲ್ಲಿ ಯಾವೆಲ್ಲ ರೀತಿಯ ಈ ಬದಲಾವಣೆ ನೋಡಬಹುದು. ವ್ಯಾಪಾರಿಗಳಿಗೆ ಈ ತಿಂಗಳು ಸಾಮಾನ್ಯ ಸಮಯವಾಗಿದೆ. ಪ್ರತಿಯೊಂದು ಕೆಲಸದಲ್ಲೂ ಕೂಡ ಇಲ್ಲಿ ಸ್ವಲ್ಪ ಅಡೆತಡೆಗಳು ಅನ್ನೋದು ಕಂಡುಬರುತ್ತೆ. ಮತ್ತು ಸ್ವಲ್ಪ ಆರ್ಥಿಕ ನಷ್ಟಗಳ ಸಾಧ್ಯತೆ ಇದೆ. ಈ ಸಮಯದಲ್ಲಿ ಬಹು ಅಂದರೆ ಬಹಳ ಎಚ್ಚರಿಕೆಯಿಂದ ಹೂಡಿಕೆಗಳ ಬಗ್ಗೆ ನೀವು ಈ ದೃಢ ನಿರ್ಧಾರ ಅನ್ನೋದು ತೆಗೆದುಕೊಳ್ಳುವುದು ಬಹು ಮುಖ್ಯ. ವೇಗವಾದ ಅಂದರೆ ನಿರ್ಧಾರಗಳನ್ನು ಆದಷ್ಟು ನೀವು ತೆಗೆದುಕೊಳ್ಬಾರ್ದು. 10-15 ಸಲ ಯೋಚನೆ ಮಾಡಿ ಮುಂದಕ್ಕೆ ಕಾಲಿಡಬೇಕಾಗುತ್ತೆ. ಈ ಹೊಸ ಉದ್ಯಮದಲ್ಲಿ ವಿಸ್ತರಣೆ ಅಥವಾ ಹೊಸ ಹೂಡಿಕೆಗಳನ್ನು ಮಾಡಲು ಇದು ಸರಿಯಾದ ಸಮಯವಲ್ಲ. ಅದರಿಂದಾಗಿ ನೀವು ಒಂದು 10-15 ಸಲ ಯೋಚನೆ ಮಾಡಿನೇ ನೀವು ಈ ನಿರ್ಧಾರ ಅನ್ನೋದು ತಗೊಳ್ಳಿ. ಅದರಿಂದ ನೀವು ಏನು ನಿರ್ಧಾರ ತಗೋತೀರಾ ಅದರಿಂದ ಉತ್ತಮವಾದ ಫಲಿತಾಂಶ ಅನ್ನೋದು ನಿಮಗೆ ದೊರಕುತ್ತೆ. ಆರ್ಥಿಕ ಸಮಸ್ಯೆಗಳಿಂದ ಪರಿಹಾರವನ್ನು ನಿಮಗೆ ದೊರಕುತ್ತೆ. ಮತ್ತು ಈ ಸದ್ಯಕ್ಕೆ ಹೊಸ ಪಾಲುದಾರಿಕೆ ಅನ್ನೋದು, ಒಪ್ಪಂದಗಳು ಅನ್ನೋದು ತಪ್ಪಿಸಿ. ಕೆಲಸಗಳು ಇರುವ ವ್ಯಾಪಾರ ವ್ಯವಹಾರಗಳನ್ನು ಸರಿಯಾದ ರೀತಿಯಲ್ಲಿ ಯೋಜನೆಗಳನ್ನು ರೂಪಿಸಿ ಮುಂದುವರಿಸಿ. ಹೆಚ್ಚಿನ ಯಶಸ್ಸು ಅನ್ನೋದು ಹಾಗೆ ನಷ್ಟಗಳಿಂದ ಪರಿಹಾರವನ್ನು ಅಥವಾ ಈ ನಷ್ಟಗಳಿಂದ ಆಗುವಂತಹ ಅನೇಕ ರೀತಿಯ ಸಮಸ್ಯೆಗಳಿಂದ ನೀವು ಪಾರಾಗಬಹುದು. ವ್ಯಾಪಾರಿಗಳು ಪ್ರಮುಖವಾಗಿ ವಹಿಸಬೇಕಾದ ಎಚ್ಚರಿಕೆಯ ಕ್ರಮವೆಂದೇ ಇದನ್ನು ಹೇಳಬಹುದು.
ಈ ವಿದ್ಯಾರ್ಥಿಗಳು ಯಾವೆಲ್ಲ ಬದಲಾವಣೆಯನ್ನು ಯಾವ ಸಮಯದಲ್ಲಿ ಅಕ್ಟೋಬರ್ ತಿಂಗಳಿನಲ್ಲಿ ನೋಡಬೇಕು ಅಂದರೆ, ವಿದ್ಯಾರ್ಥಿಗಳಿಗೆ ಇದು ಸಾಮಾನ್ಯ ಸಮಯವೆಂದು ಹೇಳಬಹುದು. ಯಾಕೆಂದರೆ ಈ ವೈಯಕ್ತಿಕ ಸಮಸ್ಯೆಗಳಿಂದ ಆತ್ಮವಿಶ್ವಾಸ ಅನ್ನೋದು, ಏಕಾಗ್ರತೆ ಅನ್ನೋದು ಕಡಿಮೆಯಾಗುತ್ತೆ. ಶಿಕ್ಷಕರೊಂದಿಗೆ ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದ ಜಾಗರೂಕರಾಗಿ ನೀವು ಇರುವುದು ಇಲ್ಲಿ ಮುಖ್ಯ. ಈ ಸಮಯದಲ್ಲಿ ತಪ್ಪು ತಿಳುವಳಿಕೆಗಳು ಉಂಟಾಗಬಹುದು. ಹಾಗಾಗಿ ಎಚ್ಚರಿಕೆಯನ್ನು ವಹಿಸಿ ತಾಳ್ಮೆಯಿಂದ, ನೀವು ಎಷ್ಟು ತಾಳ್ಮೆಯಿಂದ ಇರ್ತೀರೋ ನಿಮ್ಮ ಮಾತುಗಳು ಅವರಿಗೆ ಸ್ಪಷ್ಟವಾಗಿ ತಿಳಿಸಬೇಕಾಗುತ್ತೆ. ಮತ್ತು ಐದನೇ ಮನೆಯಲ್ಲಿ ಇಲ್ಲಿ ಗುರುವಿನ ಸಂಚಾರ ಆಳವಾದ ಅಧ್ಯಯನಕ್ಕಾಗಿ ಉತ್ತಮ ರೀತಿಯ ಬೆಂಬಲ ಅನ್ನೋದು ನಿಮಗೆ ಸಿಗ್ತಾ ಹೋಗುತ್ತೆ. ಈ ತಿಂಗಳ ಮಧ್ಯದ ನಂತರ ಸ್ಥಿರವಾದ ಒಂದು ಈ ವೇಳಾಪಟ್ಟಿ ಅನ್ನೋದು ಅನುಸರಿಸುವುದರಿಂದಾಗಿ ಉತ್ತಮ ರೀತಿಯ ಅಂಕಗಳಿಂದ ನೀವು ಅಂಕಗಳನ್ನು ಪಡಿತೀರ. ಹಾಗೆಯೇ ಉತ್ತಮ ರೀತಿಯ ಈ ಬದಲಾವಣೆ ಅನ್ನೋದು ಈ ಕ್ಷೇತ್ರಗಳಲ್ಲಿ ನೀವು ನೋಡಬಹುದಾಗಿದೆ. ಈ ನಿಮ್ಮ ರಾಶಿ ಚಕ್ರದಲ್ಲಿ ಅಂದರೆ ಕುಂಭ ರಾಶಿಯಲ್ಲಿ ಶುಕ್ರನ ಸಂಚಾರ ಬಲಪಡಿಸಲು, ಶುಕ್ರನ ಉತ್ತಮ ರೀತಿಯ ಫಲಿತಾಂಶಗಳನ್ನು ಪಡೆದುಕೊಳ್ಳಲು ನೀವು ಆದಷ್ಟು ಈ ಸಂಪತ್ತಿನ ದೇವತೆಯಾದ ತಾಯಿ ಲಕ್ಷ್ಮೀ ದೇವಿಗೆ ಪೂಜೆಯನ್ನು ಮಾಡಿ. ಆದಷ್ಟು ಸಂಬಂಧಗಳಲ್ಲಿ ಈ ಕಠಿಣ ಮಾತುಗಳನ್ನು ತಪ್ಪಿಸಿ ನೆಮ್ಮದಿಯ ಮತ್ತು ಉತ್ತಮ ರೀತಿ ಆರ್ಥಿಕ ಪರಿಸ್ಥಿತಿಯನ್ನು ನೀವು ತರಬಹುದಾಗಿದೆ. ಶುಕ್ರನು ಅಕ್ಟೋಬರ್ ತಿಂಗಳಿನಲ್ಲಿ ಈ ರಾಶಿ ಪರಿವರ್ತನೆಯನ್ನು ಮಾಡ್ತಾ ಇದ್ದಾನೆ. ಅದಕ್ಕೋಸ್ಕರ ನೀವು ಈ ಸಮಯದಲ್ಲಿ ಕನ್ಯಾ ರಾಶಿಯಲ್ಲಿ ತನ್ನ ಸಂಚಾರವನ್ನು ಮಾಡುವ ಶುಕ್ರದೇವನಿಂದಾಗಿ ಕುಂಭ ರಾಶಿಯವರು ಯಾವೆಲ್ಲ ರೀತಿಯ ಪ್ರಮುಖ ಬದಲಾವಣೆಯನ್ನು ನೀವು ನೋಡ್ತೀರಾ. ಈ ಸಮಯದಲ್ಲಿ ಗ್ರಹ ಸಂಚಾರದ ಪ್ರಭಾವದಿಂದಾಗಿ ನಿಮ್ಮ ಜೀವನದ ವಿವಿಧ ಅಂಶಗಳಾದ ಈ ಆರ್ಥಿಕತೆ ಅನ್ನೋದು, ಈ ವ್ಯವಹಾರ ಅನ್ನೋದು, ಆರೋಗ್ಯ ಅನ್ನೋದು, ಶಿಕ್ಷಣ, ಕುಟುಂಬದಲ್ಲಿ ಯಾವೆಲ್ಲ ಬದಲಾವಣೆ ಅನ್ನೋದು ಈ ವೃತ್ತಿ ಜೀವನದಲ್ಲಿ ನೀವು ನೋಡ್ತಾ ಹೋಗ್ತೀರಾ. ಈ ಸಮಯದಲ್ಲಿ ಗ್ರಹ ಸಂಚಾರದಿಂದಾಗಿ ಉಂಟಾಗಿರುವ ಕೆಲವು ದೋಷಗಳಿಗೆ ಆದಷ್ಟು ನೀವು ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ನಿಮಗೆ ಈ ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆಯನ್ನು ತರಲಿದ್ದು ಮಹಾಲಕ್ಷ್ಮಿಯ ಅನುಗ್ರಹವು ನಿಮಗೆ ಉತ್ತಮ ರೀತಿಯಲ್ಲಿ ನೀವು ಪಡೆದುಕೊಳ್ಳಬಹುದಾಗಿದೆ. ಈ ಕುಂಭರಾಶಿಯವರು ಈ ತಿಂಗಳಿನಲ್ಲಿ ಪ್ರಮುಖವಾಗಿ ಯಾವೆಲ್ಲ ಕ್ಷೇತ್ರಗಳಿಗೆ ಎಚ್ಚರಿಕೆಯನ್ನು ವಹಿಸಬೇಕು ಎಂಬುದನ್ನು ನೀವು ನೋಡಬಹುದು. ಈ 11ನೇ ರಾಶಿಯಾಗಿರುವ ಕುಂಭರಾಶಿಯು ಇನ್ನು ಈ ರಾಶಿಯ ಅಧಿಪತಿ, ಕುಂಭ ರಾಶಿಯ ಅಧಿಪತಿ ಬಂದು ಈ ಶನಿ ಭಗವಾನರು. ಈ ಧನಿಷ್ಠ ನಕ್ಷತ್ರ 3 4ನೇ ಪಾದ, ಶತಾಭಿಷ ನಕ್ಷತ್ರ 4ನೇ ಪಾದ, ಈ ಪೂರ್ವ ಭಾದ್ರಪದ ನಕ್ಷತ್ರ 1 2 3ನೇ ಪಾದದ ಅಡಿಯಲ್ಲಿ ಜನಿಸಿರುವ ವ್ಯಕ್ತಿಯು ಕುಂಭರಾಶಿಯ ವ್ಯಾಪ್ತಿಗೆ ಬರುತ್ತಾರೆ. ಈಗ ಅಂದರೆ ಗ್ರಹ ಸಂಚಾರದಲ್ಲಿ ಪ್ರಮುಖವಾಗಿ ಯಾವೆಲ್ಲ ರೀತಿಯ ಬದಲಾವಣೆಯನ್ನು ಅಕ್ಟೋಬರ್ ತಿಂಗಳಿನಲ್ಲಿ ನೀವು ನೋಡ್ತೀರಾ? ಈ ಅಕ್ಟೋಬರ್ ತಿಂಗಳಿನಲ್ಲಿ ಸೂರ್ಯನು ಪ್ರಸ್ತುತ ಕನ್ಯಾ ರಾಶಿಯಲ್ಲಿ ಅಂದರೆ ನಿಮ್ಮ 8ನೇ ಮನೆಯಲ್ಲಿ ಅಕ್ಟೋಬರ್ 17ರವರೆಗೂ ತನ್ನ ಸಂಚಾರವನ್ನು ಮಾಡ್ತಾರೆ. ತದಾದ ನಂತರ ಈ ತುಲಾ ರಾಶಿಯಲ್ಲಿ ನಿಮ್ಮ 9ನೇ ಮನೆಯಲ್ಲಿ ಅಕ್ಟೋಬರ್ 17ರಿಂದ ಮುಂದುವರಿತಾರೆ. ಹಾಗಾಗಿ ಸೂರ್ಯನ ಈ ಸಂಚಾರದಿಂದಾಗಿ ನೀವು ನಿಮ್ಮ ವೃತ್ತಿ ಕ್ಷೇತ್ರಗಳಲ್ಲಿ ಉತ್ತಮ ರೀತಿಯ ಬೆಂಬಲವನ್ನು ಪಡಿತೀರ. ಆ ಅಧಿಕಾರಿಗಳು ಮತ್ತು ನಿಮ್ಮ ಕೆಲಸವನ್ನು ಈ ಮೇಲಧಿಕಾರಿಗಳು ಅಂತ ಇರ್ತಾರಲ್ಲ, ಅವರು ನಿಮ್ಮ ಕೆಲಸವನ್ನು ಮೆಚ್ಚುತ್ತಾರೆ. ಹಾಗಾಗಿ ಇದರಿಂದಾಗಿ ನೀವು ನಿಮ್ಮ ಕ್ಷೇತ್ರಗಳಲ್ಲಿ ಆದಷ್ಟು ಉತ್ತಮ ರೀತಿಯ ಗೌರವವನ್ನು, ಗಳಿಕೆಯನ್ನು ನೀವು ಮಾಡಬಹುದು. ಈ ಸಮಯದಲ್ಲಿ ಆರ್ಥಿಕವಾಗಿ ಕೂಡ ಉತ್ತಮ ರೀತಿಯ ಬದಲಾವಣೆ ಅನ್ನೋದು ನೀವು ನೋಡ್ತೀರಾ. ಈ ಖರ್ಚಿನ ಮೇಲೆ ಒಂದಿಷ್ಟು ಹಿಡಿತವನ್ನು ಸಾಧಿಸಬೇಕು, ನೋಡಿ ಮಾಡಿ ಖರ್ಚು ಮಾಡಬೇಕು. ಆರ್ಥಿಕ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆಯಬಹುದು. ಸೂರ್ಯನ ಸಂಚಾರದಿಂದಾಗಿ ಕುಂಭರಾಶಿಯವರು ಈ ಅಕ್ಟೋಬರ್ ತಿಂಗಳಿನಲ್ಲಿ ನೋಡುವ ತುಂಬ ದೊಡ್ಡ ಬದಲಾವಣೆ ಅಂತಲೇ ಅನ್ನಬಹುದು. ಇನ್ನು ಈ ಬುಧನ ಸಂಚಾರ, ಬುಧ ಪ್ರಭಾವ ಯಾವ ರೀತಿಯಲ್ಲಿ ಇರುತ್ತೆ? ಬುಧನು ಈ ಪ್ರಸ್ತುತ ತುಲಾ ರಾಶಿಯಲ್ಲಿ ಅಂದರೆ 9ನೇ ಮನೆಯಲ್ಲಿ ತನ್ನ ಸಂಚಾರ ಮಾಡ್ತಾರೆ. ಈ ಸಂಚಾರ ಅಕ್ಟೋಬರ್ 3ರಿಂದ 23ರವರೆಗೆ ಇರಲಿದ್ದು, ತದ ನಂತರ ಈ ವೃಶ್ಚಿಕ ರಾಶಿಯಲ್ಲಿ ನಿಮ್ಮ 10ನೇ ಮನೆಯಲ್ಲಿ ಅಕ್ಟೋಬರ್ 24ರಿಂದ ಸಂಚಾರವನ್ನು ಬದಲಾಯಿಸ್ತಾರೆ.
ಆದಷ್ಟು ಖರ್ಚಿನ ಮೇಲೆ ನಿಗಾ ಇರಲಿ. ಈ ಬುಧನ ಪ್ರಭಾವದಿಂದ ನಿಮಗೆ ಕೌಟುಂಬಿಕದಲ್ಲಿಯೂ ಅನೇಕ ರೀತಿಯ ಬದಲಾವಣೆಯನ್ನು ನೀವು ನೋಡ್ತೀರಾ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.